ಶಾಸಕರ ವೇತನ ಹೆಚ್ಚಳ ಮಾಡಬೇಡಿ, ಅವ್ರಿಗೆ ಯಾಕೆ ಬೇಕು ಸಂಬಳ, ಎಂಎಲ್ಎಗಳ ವಿರುದ್ಧ ರೊಚ್ಚಿಗೆದ್ದ ಜನ. ಸ್ನೇಹಿತರೆ, ಕಳೆದ ಅಧಿವೇಶನದಲ್ಲಿ ಶಾಸಕರ ವೇತನ ಹೆಚ್ಚಳ ಮಾಡುವಂತೆ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪ ಮಾಡಿದ್ರು. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಶಾಸಕರ ವೇತನವನ್ನು ಶೇಕಡ ಐವತ್ತರಷ್ಟು ಹೆಚ್ಚಿಸಲು ಕಲಾಪ ಸಲಹಾ ಸಮಿತಿ ನಿರ್ಧರಿಸಿದೆ. ಇದರೊಂದಿಗೆ ಶಾಸಕರ ಕ್ಲಬ್ಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ನೀಡಲು ಕಲಾಪ ಸಲಹಾ ಸಮಿತಿ ತೀರ್ಮಾನಿಸಿದೆ. ಹಾಗೆಯೇ ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದ ವಿಧೇಯಕವನ್ನು ಇದೇ ಅಧಿವೇಶನದಲ್ಲಿ ಸರ್ಕಾರ ಮಂಡಿಸಲಿದೆ ಎನ್ನಲಾಗುತ್ತಿದೆ. ವಿಧೇಯಕಕ್ಕೆ ಒಪ್ಪಿಗೆ ಸಿಕ್ಕರೆ ತಕ್ಷಣ ಜನಪ್ರತಿನಿಧಿಗಳ ವೇತನ ಶೇಕಡ ಐವತ್ತರಷ್ಟು ಹೆಚ್ಚಾಗಲಿದೆ. ಇದರ ಜೊತೆಗೆ ಪ್ರತಿ ತಿಂಗಳು ವೇತನದ ಜೊತೆಗೆ ಇತರೆ ಭತ್ಯೆಗಳು ಕೂಡ ಶಾಸಕರಿಗೆ ಸಿಗುತ್ತದೆ. ವಾಹನದ ವೆಚ್ಚ, ಡೀಸೆಲ್ ವೆಚ್ಚ, ಶಾಸಕರ ಮನೆಯ ಬಾಡಿಗೆ ವೆಚ್ಚ, ಆಹಾರದ ವೆಚ್ಚ, ದೂರವಾಣಿ ವೆಚ್ಚ ಹಾಗೂ ಅವರ ಪಿಎಗಳ ವೇತನ ಸೇರಿ ಲಕ್ಷಾಂತರ ರೂಪಾಯಿ ವೇತನವನ್ನು ಶಾಸಕರು ಪಡೆಯುತ್ತಾರೆ. ಹಾಗಾಗಿ ಈ ಮೊತ್ತವೂ ಸಹ ಹೆಚ್ಚಲಿದೆ. ಈಗ ಎಷ್ಟು ವೇತನ ಸಿಗುತ್ತಿದೆ? ಪ್ರಸ್ತುತ ಮುಖ್ಯಮಂತ್ರಿ, ವಿಧಾನಸಭೆ ಸ್ಪೀಕರ್, ಪರಿಷತ್ ಸಭಾಪತಿ, ಸಂಪುಟ ದರ್ಜೆ ಸಚಿವರು, ರಾಜ್ಯ ಖಾತೆ ಸಚಿವರು, ವಿರೋಧ ಪಕ್ಷದ ನಾಯಕರು, ಶಾಸಕರು, ಎಂಎಲ್ಸಿಗಳು ವಿವಿಧ ಮಾದರಿಯ ವೇತನ ಶ್ರೇಣಿ ಹೊಂದಿದ್ದಾರೆ. ಹಾಲಿ ಮುಖ್ಯಮಂತ್ರಿಗಳ ವೇತನ ಎಪ್ಪತ್ತೈದು ಸಾವಿರ ರೂಪಾಯಿಗಳು, ವಿರೋಧ ಪಕ್ಷದ ನಾಯಕರ ವೇತನ ಅರವತ್ತು ಸಾವಿರ ರುಗಳು, ಸಂಪುಟ ದರ್ಜೆ ಸಚಿವರು ಅರವತ್ತು ಸಾವಿರ ರು, ರಾಜ್ಯ ಸಚಿವರು ಐವತ್ತು ಸಾವಿರ ರೂಪಾಯಿ, ವಿಧಾನಸಭೆ ಸ್ಪೀಕರ್ ಮತ್ತು ಪರಿಷತ್ ಸಭಾಪತಿಗಳು ಎಪ್ಪತ್ತೈದು ಸಾವಿರ ರೂಪಾಯಿ, ವಿಪಕ್ಷದ ಮುಖ್ಯ ಸಚೇತಕರು ಐವತ್ತು ಸಾವಿರ ರೂಪಾಯಿ ಮತ್ತು ವಿಧಾನ ಪರಿಷತ್ ಸದಸ್ಯರು ನಲವತ್ತು ಸಾವಿರ ರೂಪಾಯಿ ವೇತನ ಪಡೆಯುತ್ತಿದ್ದಾರೆ. ಶಾಸಕರ ವೇತನ ಮತ್ತು ಇತರೆ ಭತ್ಯೆಗಳು. ಕರ್ನಾಟಕದ ಶಾಸಕರಿಗೆ ತಿಂಗಳಿಗೆ ಮೂಲ ವೇತನವಾಗಿ ನಲವತ್ತು ಸಾವಿರ ರೂಪಾಯಿ ಸಿಗುತ್ತಿದ್ದು, ದೂರವಾಣಿ ವೆಚ್ಚ ಎಂದು ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತಿದೆ. ಇನ್ನು ವೈಯಕ್ತಿಕ ಭತ್ಯೆ ರೂಮ್ ಬಾಯ್ಗಾಗಿ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತಿದೆ. ಕ್ಷೇತ್ರ ಭತ್ಯೆ ಎಂದು ಅರವತ್ತು ಸಾವಿರ ರೂಪಾಯಿ ನೀಡಲಾಗುತ್ತಿದೆ. ಜೊತೆಗೆ ಕ್ಷೇತ್ರ ಪ್ರಯಾಣ ಭತ್ಯೆ ಅಂತ ಅರವತ್ತು ಸಾವಿರ ರೂಪಾಯಿಯನ್ನು ನಿಗದಿಪಡಿಸಲಾಗಿದ್ದರೆ, ಅಂಚೆ ವೆಚ್ಚ ಎಂಬಂತೆ ಐದು ಸಾವಿರ ರೂಪಾಯಿ ನೀಡಲಾಗುತ್ತಿದೆ. ಎಲ್ಲ ಸೇರಿ ತಿಂಗಳಿಗೆ ಶಾಸಕರು ಒಟ್ಟು ಎರಡು ಲಕ್ಷದ ಐದು ಸಾವಿರ ರೂಪಾಯಿ ವೇತನ ಪಡೆಯುತ್ತಿದ್ದಾರೆ. ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಯನ್ನು ಶಾಸಕರು ಪಡೆಯುತ್ತಿದ್ದಾರೆ. ದೂರವಾಣಿಗೆ ಇಪ್ಪತ್ತು ಸಾವಿರ ರೂಪಾಯಿ ಯಾಕೆ? ಸದ್ಯ ಎಲ್ಲಾ ಸಿಮ್ ಕಂಪನಿಗಳು ಮುನ್ನೂರು ರೂಪಾಯಿಯಿಂದ ನಾನ್ನೂರು ರೂಪಾಯಿಗೆ ಅನ್ಲಿಮಿಟೆಡ್ ಫೋನ್ ಕಾಲ್, ಮೆಸೇಜ್ ಹಾಗೂ ಇಂತಿಷ್ಟು ಇಂಟರ್ನೆಟ್ ನೀಡುತ್ತಿವೆ. ಶಾಸಕರು ವೈಯಕ್ತಿಕ, ಮನೆ, ಕಚೇರಿ ಎಂದು ನಾಲ್ಕು ಸಿಮ್ ಇಟ್ಕೊಂಡ್ರು ಒಂದರಿಂದ ಎರಡು ಸಾವಿರದ ದೂರವಾಣಿ ವೆಚ್ಚವಾಗುತ್ತದೆ. ಆದ್ರೆ ಇಪ್ಪತ್ತು ಸಾವಿರ ಯಾಕೆ ನೀಡಲಾಗುತ್ತದೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಶಾಸಕರಿಗೆ ವೇತನ ಹೆಚ್ಚಳ ಅಂದ ಕೂಡಲೇ ಅವರಿಗೂ ಸಂಬಳ ಇದೆಯಾ ಅನ್ನೋ ಪ್ರಶ್ನೆ ಜನ ಕೇಳ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಅಫಿಡವಿಟ್ ಸಲ್ಲಿಸುವ ವೇಳೆ ಅವರ ಆದಾಯವನ್ನು ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಶಾಸಕರ ವೇತನ ಹೆಚ್ಚಳಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅನೇಕ ದಿನಗಳಿಂದ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅತಿಥಿ ಉಪನ್ಯಾಸಕರು, ಹೊರಗುತ್ತಿಗೆ ನೌಕರರ ಸಂಬಳ ಸೇರಿ ಅನೇಕ ಬೇಡಿಕೆಗಳ ಪೂರೈಕೆಗೆ ಪ್ರತಿಭಟನೆ ನಡೆಯುತ್ತಿರ್ತವೆ. ಅವರ ಬೇಡಿಕೆಗಳನ್ನು ಈಡೇರಿಸದೆ ಇವರ ಸಂಬಳ ಹೆಚ್ಚು ಮಾಡಿಕೊಂಡು ಜಾಲಿ ಮಾಡ್ತಿದ್ದಾರೆ ಎಂದು ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಸ್ನೇಹಿತರೆ, ಪ್ರಸ್ತುತ ಶಾಸಕರಿಗೆ ಇರುವ ಸಂಬಳ ಎಷ್ಟು, ಅದು ಹೆಚ್ಚಾದ್ರೆ ಯಾವ ಪ್ರಮಾಣದಲ್ಲಿ ಯಾರ್ಯಾರಿಗೆ ಎಷ್ಟು ಸಂಬಳ ಹೆಚ್ಚಾಗುತ್ತೆ ಅನ್ನೋದನ್ನ ನಾವು ನಿಗದಿತ ಪಟ್ಟಿಯ ಮೂಲಕ ನಿಮ್ಮ ಮುಂದೆ ತೋರಿಸ್ತಿದೀವಿ. ಯಾರಿಗೆ ಎಷ್ಟು ಸಂಬಳ ಹೆಚ್ಚಳ? ಸಭಾಧ್ಯಕ್ಷ ಸಭಾಪತಿ ವೇತನ ಪ್ರಸ್ತುತ ಎಪ್ಪತ್ತೈದು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಒಂದು ಕಾಲು ಲಕ್ಷ ಆಗಿದೆ. ಸಭಾಧ್ಯಕ್ಷ ಸಭಾಪತಿ ಆತಿಥ್ಯ ಭತ್ಯ ಪ್ರಸ್ತುತ ನಾಲ್ಕು ಲಕ್ಷವಿದ್ದು ಇದು ಪ್ರಸ್ತಾವಿತದಲ್ಲಿ ಐದು ಲಕ್ಷಕ್ಕೆ ಏರಿಕೆಯಾಗಿದೆ. ಸಭಾಧ್ಯಕ್ಷ, ಸಭಾಪತಿ, ಉಪಸಭಾಧ್ಯಕ್ಷ, ಉಪಸಭಾಪತಿ, ವಿಪಕ್ಷದ ನಾಯಕ, ಸರ್ಕಾರದ ಮುಖ್ಯ ಸಚೇತಕ, ವಿಪಕ್ಷ ಮುಖ್ಯ ಸಚೇತಕರ ಮನೆ ಬಾಡಿಗೆ ಪ್ರಸ್ತುತ ಒಂದು ಪಾಯಿಂಟ್ ಆರು ಲಕ್ಷ ಇದ್ದು ಇದು ಎರಡೂವರೆ ಲಕ್ಷಕ್ಕೆ ಏರಿಕೆಯಾಗಿದೆ. ಉಪಸಭಾಧ್ಯಕ್ಷ ಉಪಸಭಾಪತಿ ವೇತನ ಪ್ರಸ್ತುತ ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರಕ್ಕೆ ಏರಿಕೆಯಾಗಿದೆ. ಉಪಸಭಾಧ್ಯಕ್ಷ ಉಪಸಭಾಪತಿ ಆತಿಥ್ಯ ಭತ್ಯ ಪ್ರಸ್ತುತ ಎರಡೂವರೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಮೂರು ಲಕ್ಷ ಆಗಿದೆ. ವಿಪಕ್ಷ ನಾಯಕರ ವೇತನ ಅರವತ್ತು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಎಂಬತ್ತು ಸಾವಿರಕ್ಕೆ ಏರಿಕೆಯಾಗಿದೆ. ವಿಪಕ್ಷ ನಾಯಕರ ಆತಿಥ್ಯ ಭತ್ಯ ಪ್ರಸ್ತುತ ಎರಡೂವರೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಮೂರು ಲಕ್ಷ ಆಗಿದೆ. ಮುಖ್ಯ ಸಚೇತಕರ ವೇತನ ಪ್ರಸ್ತುತ ಐವತ್ತು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಎಪ್ಪತ್ತು ಸಾವಿರ ಆಗಿದೆ. ಮುಖ್ಯ ಸಚೇತಕರ ಆತಿಥ್ಯ ಭತ್ಯ ಎರಡೂವರೆ ಲಕ್ಷ ಪ್ರಸ್ತುತವಿದ್ದು ಇದು ಪ್ರಸ್ತಾವಿತದಲ್ಲಿ ಮೂರು ಲಕ್ಷ ಆಗಿದೆ. ವಿಪಕ್ಷ ಮುಖ್ಯ ಸಚೇತಕರ ಆತಿಥ್ಯ ಭತ್ಯ ಪ್ರಸ್ತುತ ಎರಡೂವರೆ ಲಕ್ಷದಿಂದ ಪ್ರಸ್ತಾವಿತವಾದ ಮೂರು ಲಕ್ಷ ಆಗಿದೆ. ವಿಪಕ್ಷ ಮುಖ್ಯ ಸಚೇತಕರ ಆತಿಥ್ಯ ಭತ್ಯ ಪ್ರಸ್ತುತ ಎರಡೂವರೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಮೂರು ಲಕ್ಷ ಆಗಿದೆ. ಶಾಸಕರ ವೇತನ ಪ್ರಸ್ತುತ ನಲವತ್ತು ಸಾವಿರವಿದ್ದು ಪ್ರಸ್ತಾವಿತದಲ್ಲಿ ಎಂಬತ್ತು ಸಾವಿರವಾಗಿದೆ. ಶಾಸಕರಿಗೆ ಪಿಂಚಣಿ ಪ್ರಸ್ತುತ ಐವತ್ತು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಎಪ್ಪತ್ತೈದು ಸಾವಿರವಾಗಿದೆ. ಹೆಚ್ಚುವರಿ ಪಿಂಚಣಿ ಪ್ರಸ್ತುತ ಐದು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಇಪ್ಪತ್ತು ಸಾವಿರವಾಗಿದೆ. ಮಾಜಿ ಶಾಸಕರ ವೈದ್ಯಕೀಯ ಭತ್ಯ ಐದು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಇಪ್ಪತ್ತು ಸಾವಿರವಾಗಿದೆ. ಕ್ಷೇತ್ರ ಪ್ರವಾಸಕ್ಕೆ ಭತ್ಯೆ ಪ್ರಸ್ತುತ ಅರವತ್ತು ಸಾವಿರವಿದ್ದು ಇದು ಪ್ರಸ್ತಾವಿತದಲ್ಲಿ ಎಂಬತ್ತು ಸಾವಿರವಾಗಿದೆ. ರೈಲು ವಿಮಾನ ಟಿಕೆಟ್ ವಾರ್ಷಿಕಕ್ಕೆ ಪ್ರಸ್ತುತ ಎರಡೂವರೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಮೂರುವರೆ ಲಕ್ಷ ಆಗಿದೆ. ಮುಖ್ಯಮಂತ್ರಿ ವೇತನ ಪ್ರಸ್ತುತ ಎಪ್ಪತ್ತೈದು ಸಾವಿರ ರೂಪಾಯಿಗಳಿದ್ದು ಇದು ಪ್ರಸ್ತಾವಿತದಲ್ಲಿ ಒಂದೂವರೆ ಲಕ್ಷ ಆಗಿದೆ. ಸಚಿವರ ವೇತನ ಪ್ರಸ್ತುತ ಅರವತ್ತು ಸಾವಿರ ರುಗಳಿದ್ದು ಇದು ಪ್ರಸ್ತಾವಿತದಲ್ಲಿ ಒಂದು ಕಾಲು ಲಕ್ಷ ಆಗಿದೆ. ಮುಖ್ಯಮಂತ್ರಿ ಸಚಿವರಿಗೆ ಆತಿಥ್ಯ ಭತ್ಯ ಪ್ರಸ್ತುತ ನಾಲ್ಕೂವರೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಐದು ಲಕ್ಷವಾಗಿದೆ. ಸಚಿವರಿಗೆ ಮನೆ ಬಾಡಿಗೆ ಭತ್ಯೆ ಪ್ರಸ್ತುತ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಇದ್ದು ಇದು ಪ್ರಸ್ತಾವಿತದಲ್ಲಿ ಎರಡೂವರೆ ಲಕ್ಷ ಆಗಿದೆ. ರಾಜ್ಯ ಸಚಿವರ ವೇತನ ಪ್ರಸ್ತುತ ಐವತ್ತು ಸಾವಿರವಿದ್ದು, ಇದು ಪ್ರಸ್ತಾವಿತದಲ್ಲಿ ಎಪ್ಪತ್ತೈದು ಸಾವಿರವಾಗಿದೆ. ರಾಜ್ಯ ಸಚಿವರಿಗೆ ಮನೆ ಬಾಡಿಗೆ ಭತ್ಯೆ ಪ್ರಸ್ತುತ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಇದ್ದು, ಇದು ಪ್ರಸ್ತಾವಿತದಲ್ಲಿ ಎರಡು ಲಕ್ಷ ಆಗಿದೆ.